ನಮಸ್ಕಾರ ಸ್ನೇಹಿತರೆ, Iran ಕೈಗೆ ಅಣ್ವಸ್ತ್ರ ಸಿಗಬಾರದು ಅನ್ನೋ ಉದ್ದೇಶದಿಂದ ಅದರ ಅಣು ನೆಲೆಗಳನ್ನು ಅಮೆರಿಕ ಧ್ವಂಸ ಮಾಡಿದೆ. Furdow ಅಣು ಕೇಂದ್ರದ ಕತೆ ಮುಗೀತು, Iran ಕೈಗೆ ಅಣ್ವಸ್ತ್ರ ಸಿಗಲ್ಲ ಅಂತ ಅಧ್ಯಕ್ಷ Trump ಬೀಗ್ತಾ ಇದ್ದಾರೆ. ಆದರೆ ದಾಳಿಯಲ್ಲಿ Furdow ಅಣು ಕೇಂದ್ರಕ್ಕೆ ಬಹಳ ಕಮ್ಮಿ ಪ್ರಮಾಣದ ಡ್ಯಾಮೇಜ್ ಆಗಿದೆ. ಇರಾನ್ಗೆ ಅಣ್ವಸ್ತ್ರ ಕೊಡೋಕೆ ಬೇರೆ ರಾಷ್ಟ್ರಗಳು ರೆಡಿ ಇವೆ ಅಂತ ರಷ್ಯಾ ಘೋಷಿಸಿದೆ. ಅಲ್ಲದೆ ಅಮೆರಿಕದ ಈ ದಾಳಿ Iran ನ್ಯೂಕ್ಲಿಯರ್ ಉದ್ದೇಶಗಳಿಗೆ ಇನ್ನೂ ವೇಗ ಕೊಡುತ್ತೆ. ಅಮೆರಿಕ ದೊಡ್ಡ ಮಿಸ್ಟೇಕ್ ಮಾಡಿದೆ ಅಂತ ಜಾಗತಿಕವಾಗೂ ಕೂಡ ಟೀಕೆ ಮಾಡಲಾಗ್ತಿದೆ. ಹಾಗಿದ್ರೆ ನಿಜಕ್ಕೂ ಇರಾನ್ಗೆ ರಷ್ಯಾ ಅಣ್ವಸ್ತ್ರ ಕೊಡುತ್ತಾ? ಅಮೆರಿಕ ದಾಳಿಯಲ್ಲಿ Furdow ಅಣು ಘಟಕಕ್ಕೆ ಆಗಿದ್ದೇನು? ಅದರಲ್ಲಿದ್ದ 400 kgಯಷ್ಟು 60%ನಷ್ಟು ಎನ್ರಿಚ್ ಪ್ಯೂರಿಫೈ ಮಾಡಿದ್ದ Uranium ಏನಾಯಿತು? ಒಂದು ವೇಳೆ ದಾಳಿ ನಡೆದಾಗ Uranium ಅಲ್ಲೇ ಇತ್ತು ಅಂದರೆ ನ್ಯೂಕ್ಲಿಯರ್ ಲೀಕೇಜ್ ಆಗಲ್ವಾ? ಅಥವಾ ಅಲ್ಲಿ ಇಲ್ಲ ಅಂದರೆ ಆ ಮೆಟೀರಿಯಲ್ ಎಲ್ಲಿ ಹೋಯ್ತು? Iran ಬೇರೆ ಕಡೆ ಬಚ್ಚಿಟ್ಟಿದ್ಯಾ? ಹಾಗಿದ್ರೆ ಯಾವ ಕ್ಷಣದಲ್ಲಿ ಬೇಕಾದರೂ ಅಣ್ವಸ್ತ್ರ ಸ್ಫೋಟ ಮಾಡ್ಬೋದಲ್ಲ ಅವರು, ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ಬೋದಲ್ವಾ? ಹಾಗಿದ್ರೆ ಏನು ನಡೀತಾ ಇದೆ? ಬನ್ನಿ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಅಮೆರಿಕ ದಾಳಿ ಫೇಲ್ ಆಯ್ತಾ? ಸ್ನೇಹಿತರೆ, ಜೂನ್ 21ರ ಮಧ್ಯರಾತ್ರಿ ಅಮೆರಿಕ ಇರಾನ್ನ Furdow, ನತಾಂಜ್, Ishfahan ಅಣು ಕೇಂದ್ರಗಳನ್ನು ಟಾರ್ಗೆಟ್ ಮಾಡಿತ್ತು. ನೇರ ಅಮೆರಿಕದಿಂದ ಹಾರಿ ಬಂದ B2 spirit ವಿಮಾನಗಳು Iran ಮೇಲೆ 3 ಅಣು ಕೇಂದ್ರಗಳ ಮೇಲೆ ಬಂದು ಸಾವಿರಾರು ಕೆಜಿ ಸ್ಫೋಟಕ ಸುರಿದು ಹೋಗಿದ್ವು. ಈ ದಾಳಿಗೆ ಮುಂಚೆ ಅಣು ಕೇಂದ್ರಗಳು ಹೇಗಿದ್ವು, ದಾಳಿ ನಂತರ ಹೇಗಾಗಿವೆ ಅನ್ನೋ ಸ್ಯಾಟಲೈಟ್ ಇಮೇಜಸ್ ಅನ್ನು ಕೂಡ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಕಪ್ಪು ಗುಂಡಿಗಳ ರೀತಿಯಲ್ಲಿ ಕಾಣಿಸ್ತಿರೋದು ಅಮೆರಿಕದ ಬಂಕರ್ ಬಸ್ಟರ್ ಬಾಂಬ್ಗಳು ನೆಲ ಕೊರೆದು ಒಳಗೆ ನುಗ್ಗಿರೋ ಗುರುತು. ಈ ರೀತಿ ವಿಜುವಲ್ ಸಿಕ್ಕಿದ್ರೂ ಕೂಡ ಈ ದಾಳಿಯಲ್ಲಿ Iran ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ, ಓಕೆ, ಅಣು ಕೇಂದ್ರಗಳು ಧ್ವಂಸ ಆದವು ಅಂತ ಅನ್ಕೊಳ್ಳೋಣ, ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ ಯಾವ ಮಟ್ಟದಲ್ಲಿ ಡ್ಯಾಮೇಜ್ ಆಗಿದೆ? ಪ್ರೋಗ್ರಾಮ್ ಅನ್ನೋದು ಒಂದು ಯೋಜನೆ, ಅದರ ಕಥೆ ಏನು ಅನ್ನೋ ಕ್ಲಾರಿಟಿ ಇಲ್ಲ. ಅದರಲ್ಲೂ ಕೂಡ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ನ ಮುಕುಟಮಣಿಯಾಗಿದ್ದ Furdow ಅಣು ಕೇಂದ್ರ ಬೆಟ್ಟದ ಅಡಿಯಲ್ಲಿತ್ತಲ್ಲ, ಒಳಗಡೆ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬಗ್ಗೆನೂ ಕ್ಲಾರಿಟಿ ಇಲ್ಲ. ಡ್ಯಾಮೇಜ್ ಅಸೆಸ್ಮೆಂಟ್ ಮಾಡೋಕ್ಕೂ ಮುಂಚೆ Trump ಅದರ ಕತೆ ಮುಗೀತು ಅಂತ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಆದರೆ ದಾಳಿ ನಂತರ ಬಂದಿರೋ ಒಂದಷ್ಟು ರಿಪೋರ್ಟ್ಸ್ ಬೇರೆಯದ್ದೇ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇವೆ. ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಬರೋಬ್ಬರಿ 400 kg 60%ನಷ್ಟು ಪ್ಯೂರಿಫೈ ಮಾಡಿರೋ Uranium ಇತ್ತು Iran ಕೈಲಿತ್ತು. ಫರ್ದೋದಲ್ಲಿ ಅದೆಲ್ಲ ಇಡ್ಲಾಗಿತ್ತು ಅನ್ನೋದು. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಜಗತ್ತಿನ ಅಣುಶಕ್ತಿಯ ಕಾವಲುಗಾರ ಅಂತ ಕರೆಸ್ಕೊಳ್ಳೋ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಥವಾ IAEA ಕೂಡ ಈ ದಾಳಿ ಬಗ್ಗೆ ಕ್ಲಾರಿಟಿ ಕೊಟ್ಟಿಲ್ಲ. ಈಗ ನಾವಾಗಲಿ ಬೇರೊಂದು ಸಂಸ್ಥೆಯಾಗಲಿ ಫರ್ದೋನಲ್ಲಾಗಿರೋ ಅಂಡರ್ಗ್ರೌಂಡ್ ಡ್ಯಾಮೇಜ್ ಎಷ್ಟು ಅಂತ ಪರಿಶೀಲನೆ ಮಾಡೋ ಪೊಸಿಷನ್ನಲ್ಲಿ ಇಲ್ಲ ಅಂತ IAEA director general Rafael Grossi ಹೇಳಿದ್ದಾರೆ. ವಿಶ್ವಸಂಸ್ಥೆ ಭದ್ರತಾ ಸಲಹೆಗೆ ಬ್ರೀಫಿಂಗ್ ಕೊಡುವಾಗ ಈ ರೀತಿ ಹೇಳಿದ್ದಾರೆ. ಇದೇ ಕಾರಣಕ್ಕೆ ದಾಳಿಯಾದಾಗ ಫರ್ದೋನಲ್ಲಿ Uranium ಅಂಡರ್ಗ್ರೌಂಡ್ನಲ್ಲಿ ಇತ್ತಾ ಇಲ್ವಾ ಅನ್ನೋ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಜೂನ್ 22ರ ಬೆಳಿಗ್ಗೆ ಬಂದ ಅಪ್ಡೇಟ್ನಲ್ಲಿ Furdow ಅಣುಕೇಂದ್ರದ ಸುತ್ತ ವಿಕಿರಣ ಪ್ರಮಾಣದಲ್ಲಿ ಯಾವುದೇ ಏರಿಕೆಯಾಗಿಲ್ಲ ಅಂತ IAEAನೇ ಅನೌನ್ಸ್ ಮಾಡಿತ್ತು. ಆದರೆ ಅದಾದ್ಮೇಲೆ Furdow ಬಗ್ಗೆ ಯಾವುದೇ ಅಪ್ಡೇಟ್ಸ್ ಬಂದಿಲ್ಲ.
ಹಾಗಾಗಿ ಅಲ್ಲಿ ಇತ್ತ ಇಲ್ವಾ? ಇದ್ರೆ ಈ ಧ್ವಂಸ ಆದಾಗ ನ್ಯೂಕ್ಲಿಯರ್ ಲೀಕೇಜ್ ಆಗಲ್ವಾ? ಇಲ್ಲ ಅಂದರೆ ಹಾಗಾದರೆ Iran ಬೇರೆ ಕಡೆಗೆ ಸೇಫಾಗಿ ಮೂವ್ ಮಾಡಿ ಆಗಿದೆಯಾ? ಚರ್ಚೆ ಇದು. ಇನ್ನೊಂದು ಕಡೆ Iran ನ್ಯೂಸ್ ಏಜೆನ್ಸಿಯ ಪತ್ರಕರ್ತರವರು ಜೂನ್ 22ರ ಬೆಳಗ್ಗೆ Furdow ಅಣು ಘಟಕದ ಬಳಿಯಿಂದ ಗ್ರೌಂಡ್ ರಿಪೋರ್ಟ್ ಮಾಡಿರೋ ರಿಪೋರ್ಟ್ ಬಂದಿವೆ. ಅವರು ಬರೀ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ಒಂದು ಜಾಗದಲ್ಲಿ ಮಾತ್ರ ಹೊಗೆ ಬರ್ತಾ ಇತ್ತು, ಅದು Furdow ನ್ಯೂಕ್ಲಿಯರ್ ಪ್ಲಾಂಟ್ನ ಆಪೋಸಿಟ್ ಬೆಟ್ಟದಲ್ಲಿ ಬರ್ತಾ ಇತ್ತು ಅಂತ ಹೇಳಿದ್ದಾರೆ. ಅಲ್ಲದೆ ದಾಳಿ ನಂತರ ಅಲ್ಲಿ ಯಾವುದೇ ಎಮರ್ಜೆನ್ಸಿಯ ಆಕ್ಟಿವಿಟಿ ಕೂಡ ಕಂಡು ಬಂದಿಲ್ಲ. ಸಾಮಾನ್ಯವಾಗಿ ಎಲ್ಲಾದರೂ ದಾಳಿ ಆದರೆ ರೆಸ್ಕ್ಯೂ ಆಪರೇಷನ್ ಶುರುವಾಗುತ್ತೆ, ಆಂಬ್ಯುಲೆನ್ಸ್, ಫೈರ್ ಬ್ರಿಗೇಡ್ ಅಧಿಕಾರಿಗಳೆಲ್ಲ ಇರ್ತಾರೆ. ಆದರೆ Furdow ಬಳಿ ಯಾರೂ ಸುಳಿದಿರಲಿಲ್ಲ ಅನ್ನೋ ರಿಪೋರ್ಟ್ಸನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಎರಡು ಕಾರಣ. ಒಂದು, ವಿಕಿರಣ ಸೋರಿಕೆಯಿಂದಾಗಿ ಆ ಭಯದಿಂದಾಗಿ ಯಾರೂ ಹೋಗ್ತಾ ಇಲ್ವಾ, ಅಥವಾ ದಾಳಿಗೂ ಮುಂಚೆನೇ Iran ಅಲ್ಲಿದ್ದ ಯುರೇನಿಯಮನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿತ್ತಾ ಅನ್ನೋ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಪೋರ್ಟಿಂಗ್ ಆರ್ಗ್ಯುಮೆಂಟ್ ಕೂಡ ಇದೆ. 400 KG uranium shift. ಅಮೆರಿಕದ ದಾಳಿಗೂ ಮುನ್ನವೇ Iran Furdow ಪ್ಲಾಂಟ್ನಿಂದ ಸಾಕಷ್ಟು Uranium ಎಕ್ವಿಪ್ಮೆಂಟ್ಗಳನ್ನು ಬೇರೆ ಕಡೆಗೆ ಸಾಗಿಸಿತ್ತು ಅಂತ ಖುದ್ದು ಇಸ್ರೇಲಿ ಅಧಿಕಾರಿಗಳೇ ಹೇಳಿದ್ದಾರೆ. Israel ನವರೇ. ಅದರಲ್ಲೂ 60% ಎನ್ರಿಚ್ ಆಗಿದ್ದ 400 KG Uranium ಅನ್ನು ಶಿಫ್ಟ್ ಮಾಡಲಾಗಿದೆ ಅನ್ನೋ ರಿಪೋರ್ಟ್ಸ್ ಇವೆ. ನಿಮ್ಗೆ ಗೊತ್ತಿರ್ಬೋದು, Trump ಈ ಅಣು ಕೇಂದ್ರಗಳ ಮೇಲೆ ದಾಳಿ ಮಾಡಬೇಕಾ ಬೇಡವಾ ಅಂತ 2 ವಾರಗಳಲ್ಲಿ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದರು. ಅಲ್ಲಿಗೆ ದಾಳಿಯಾಗೋ ಮುನ್ಸೂಚನೆ ಸಿಕ್ಕಿ ಆಗಿತ್ತು. Israel ಕೂಡ ಅಟ್ಯಾಕ್ ಮಾಡಿದ್ದೇ ಅಣು ಕೇಂದ್ರಗಳನ್ನು ಗುರಿಯಾಗಿಸಿ ಒಂದು ವಾರದ ಹಿಂದೆನೆ ಆವಾಗಲೇ ಸಿಕ್ಕಿತ್ತು ಕ್ಲೂ ಅಟ್ಯಾಕ್ ಆಗುತ್ತೆ ಅಂತ. ಸೊ Iran ಅಷ್ಟು ಮೂರ್ಖ ರಾಷ್ಟ್ರನ ಅಲ್ಲೇ ಹಿಡ್ಕೊಂಡು ಕೂತಿರುತ್ತಾ? ಯುರೇನಿಯಮನ್ನು ಶಿಫ್ಟ್ ಬೇರೆ ಕಡೆಗೆ ಮಾಡಿರ್ತಾರೆ ಅಂತ ಇಸ್ರೇಲಿ ಅಧಿಕಾರಿಗಳಿಬ್ಬರು ನ್ಯೂಯಾರ್ಕ್ ಟೈಮ್ಸ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವಂತೆ Furdow ಘಟಕದಿಂದ ವಿಕಿರಣ ಸೋರಿಕೆಯಾಗುವ ಆತಂಕ ಶುರುವಾಗ್ತಿದ್ದ ಹಾಗೆ ವಿಕಿರಣ ಹೊರಸೂಸುವ ವಸ್ತುಗಳೇ ಅಲ್ಲಿರಲಿಲ್ಲ ಅಂತ Iran ಕೂಡ ಹೇಳಿತ್ತು. ಅಡ್ವಾನ್ಸ್ ಆಗಿ ಆ ನ್ಯೂಕ್ಲಿಯರ್ ಸೈಟ್ಗಳನ್ನು ಖಾಲಿ ಮಾಡಿದ್ವಿ ನಾವು ಅಂತ ಇರಾನಿ ಸರ್ಕಾರಿ ಮಾಧ್ಯಮಗಳು ಕೂಡ ರಿಪೋರ್ಟ್ ಮಾಡಿವೆ. ಜೊತೆಗೆ ಜೂನ್ 19 ಹಾಗೂ 20ರ ಸ್ಯಾಟಲೈಟ್ ಇಮೇಜಸ್ ಅನ್ನ ಕೂಡ ನೀವು ನೋಡ್ತಾ ಇರ್ಬೋದು. Furdow ಫೆಸಿಲಿಟಿ ಸುತ್ತಮುತ್ತ ತೀವ್ರ ಚಟುವಟಿಕೆ ಕಂಡುಬಂದಿದೆ. ಅಲ್ಲಿ 16ಕ್ಕೂ ಅಧಿಕ ಟ್ರಕ್ಗಳು ಫೆಸಿಲಿಟಿ ಎಂಟ್ರೆನ್ಸ್ನಲ್ಲಿ ನಿಂತ್ಕೊಂಡಿದ್ವು. 400 KG uranium ತಗೊಂಡು ಹೋಗೋಕೆ 16 ಟ್ರಕ್ ಬೇಕಾ ಅಂತ ನೀವು ಕೇಳ್ಬೋದು. ಆದರೆ ಆ ಯುರೇನಿಯಂ ಅನ್ನ ಗೋಣಿ ಚೀಲದಲ್ಲಿ ಗೊಬ್ಬರ ತುಂಬಿದಂಗೆ ತುಂಬಿ ಇಟ್ಟಿರೋದಿಲ್ಲ. ಸ್ಟೀಲ್, ಲೆಡ್, ಬೋರಾನ್ ಸೇರಿದ ಹಾಗೆ ವಿಕಿರಣಗಳನ್ನು ತಡೆದು ನಿಲ್ಲಿಸೋ ಸಾಕಷ್ಟು ಮೆಟೀರಿಯಲ್ನಲ್ಲಿ ಸ್ಪೆಷಲ್ ಕಂಟೈನರ್ಗಳಲ್ಲಿ ಸಪ್ರೇಟ್ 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 ಆಗಿ ಅವುಗಳನ್ನು ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಅದನ್ನು ಹಂಗೆ ತಗೊಂಡು ಹೋಗಬೇಕು. ಒಂದೊಂದು ಕಂಟೈನರ್ಗಳಲ್ಲೂ ಕೆಲವೇ ಕೆಜಿಗಳಷ್ಟೇ Uranium ತಗೊಂಡು ಹೋಗೋಕೆ ಸಾಧ್ಯ. ಜೊತೆಗೆ Furdow ಫೆಸಿಲಿಟಿಯಲ್ಲಿ ಕೇವಲ ಈ 400 kg 60% enriched uranium ಮಾತ್ರ ಇರಲಿಲ್ಲ, ಇನ್ನೂ ಕಡಿಮೆ ಗುಣಮಟ್ಟದೆಲ್ಲ ಕೌಂಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಇತ್ತು. ಜೊತೆಗೆ ಸಾಕಷ್ಟು ಉಪಕರಣಗಳು, ಡಿವೈಸ್ಗಳಿದ್ವು. Iran 2 ದಿನಗಳಲ್ಲಿ ಎಷ್ಟಾಗುತ್ತೋ ಅಷ್ಟು ಸಂಪನ್ಮೂಲ ಶಿಫ್ಟ್ ಮಾಡಿ ಆಗಿದೆ ಅನ್ನೋ ರಿಪೋರ್ಟ್ಸ್ ಇವೆ. ಇದು ಹೇಗಿದೆ ಅಂದರೆ ಸ್ನೇಹಿತರೆ, ಅಲ್ಲಿರೋ Uranium ಖಾಲಿಯಾಗಿ ಅಣುದುರಂತ ತಪ್ಪಲಿ ಅಂತಲೇ ಅಮೆರಿಕ 2 ವಾರಗಳ ಡಿಸಿಷನ್ ನಾಟಕ ಆಡ್ತಾ ಅನ್ನೋ ಪ್ರಶ್ನೆ ಕೂಡ ಮೂಡಿದೆ. Israel ಟಾರ್ಗೆಟ್ ಇದ್ದಿದ್ದು Uranium ಎನ್ರಿಚ್ಮೆಂಟ್ ಫೆಸಿಲಿಟಿ ನಾಶ ಆಗಬೇಕು ಅಂತ.
ಅಮೆರಿಕ ಬಂದಿದ್ದು ಅದಕ್ಕೇನೆ. ಆದರೆ ಒಂದು ವೇಳೆ ದಾಳಿಯಾದಾಗ ಅಲ್ಲಿ 60% ಎನ್ರಿಚ್ಡ್ Uranium ಇದ್ದಿದ್ರೆ ಅಣು ದುರಂತನೇ ನಡೆದು ಹೋಗ್ತಾ ಇತ್ತಲ್ವಾ? ಇದೇ ಕಾರಣಕ್ಕೆ ಅಮೆರಿಕ ಮೊದಲೇ ದಾಳಿ ಮಾಡೋ ಹಿಂಟ್ ಕೊಟ್ಟಿರಬಹುದಾ ಅನ್ನೋ ಚರ್ಚೆ ನಡೀತಾ ಇದೆ. Israel ಗೂ ಬೇಜಾರಾಗಬಾರ್ದು, ಅಣು ದುರಂತವೂ ಆಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಅಮೆರಿಕ ಆಕ್ಷನ್ ತಗೊಂಡಿರೋ ಚಾನ್ಸಸ್ ಇದೆ ಅಂತ. ಆದರೆ ಈ ದಾಳಿಯಿಂದ ಅಮೆರಿಕ Iran ವೈರತ್ವ ಅಂತೂ ಜಾಸ್ತಿ ಆಗಿದೆ. ಅಮೆರಿಕದನ್ನು ಶುರು ಮಾಡಿದೆ, ನಾವು ಎಂಡ್ ಮಾಡ್ತೀವಿ ಅಂತ ಇರಾನಿಯನ್ ಮಾಧ್ಯಮಗಳು ಗುಡುಗಿವೆ. Iran supreme leader Ayatollah Ali Khamenei ಕೂಡ ನಮ್ಮ ವೈರಿಗಳು ಭಾರಿ ತಪ್ಪು ಮಾಡಿದ್ದಾರೆ, ಪನಿಷ್ಮೆಂಟ್ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. Khamenei ಬೆಂಬಲಿಗರು ಈಗ ಹೊಡೆಯೋ ಸರದಿ ನಮ್ಮದು ಅಂತ ಹೇಳಿದ್ದಾರೆ. ಅಮೆರಿಕ ಸೇನಾ ನೆಲೆಗಳ ಮೇಲೆ ದಾಳಿಯಾಗೋ ಥ್ರೆಟ್ ಶುರುವಾಗಿದೆ. Iran ಸ್ಲೀಪರ್ ಸೆಲ್ಗಳು ಅಮೆರಿಕ ಸೇರಿದಂತೆ ಜಗತ್ತಿನಾದ್ಯಂತ ಆಕ್ಟಿವ್ ಆಗಿ ಉಗ್ರ ದಾಳಿಗಳಾಗೋ ಥ್ರೆಟ್ ಶುರುವಾಗಿದೆ. ಆಗಲೇ ಹೇಳಿದ ಹಾಗೆ Iran ಈಗ ಅಣ್ವಸ್ತ್ರ ತಯಾರಿಕೆಯ ಚಟುವಟಿಕೆಗೆ ಇನ್ನೂ ವೇಗ ಕೊಡ್ಬೋದು ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಖುದ್ದು ಅಮೆರಿಕನ್ ಸಂಸದರೇ ಈ ರೀತಿ ಹೇಳಿಕೆ ಕೊಡ್ತಿದ್ದಾರೆ. ಸಾಕಷ್ಟು ರಾಷ್ಟ್ರಗಳು ಇರಾನ್ಗೆ ಅಣ್ವಸ್ತ್ರವನ್ನೇ ಕೊಡೋಕೆ ರೆಡಿ ಅಂತ ರಷ್ಯಾ ಅಧ್ಯಕ್ಷ ಪುಟಿನ್ರ ಭದ್ರತಾ ಮಂಡಳಿಯ ಡೆಪ್ಯೂಟಿ ಹೆಡ್, ಪುಟಿನ್ರ ಉತ್ತರಾಧಿಕಾರಿ ತರ ಇರೋ ಡಿಮಿಟ್ರಿ ಮೆಡ್ವೆಡೆವ್ ಕೂಡ ಹೇಳಿದ್ದಾರೆ. ಸಾಕಷ್ಟು ರಾಷ್ಟ್ರ ಅಂದ್ರೆ ಯಾರು? ರಷ್ಯಾ, ಚೀನಾ ಮತ್ತು ಉತ್ತರ ಕೊರಿಯಾನ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಪಾಕಿಸ್ತಾನಕ್ಕೆ ಅಮೆರಿಕದ ಭಯ ಇದೆ. ಫೀಲ್ಡ್ ಮಾರ್ಷಲ್ ಮುನೀರನಿಗೆ ಚಟೀರ್ ಅಂತ ಕೊಡುತ್ತೆ ಅಮೆರಿಕ ಅಣ್ವಸ್ತ್ರ ಕೊಡೋಕೆ ಹೋದ್ರೆ. ಹಾಗಾಗಿ ಪಾಕಿಸ್ತಾನಕ್ಕೆ ಅಷ್ಟು ಧೈರ್ಯ ಇಲ್ಲ ಈ ಕ್ಷಣಕ್ಕೆ. ಅವರು ಇತ್ತೀಚೆಗಷ್ಟೇ ಹೋಗಿ Trump ಗೆ ಮುತ್ಕೊಟ್ಟು ಬಂದಿದ್ದಾರೆ. ಆದರೆ ಈ ಮೂರು ರಾಷ್ಟ್ರಗಳಿಂದ ಇರಾನ್ಗೆ ಅಣ್ವಸ್ತ್ರ ಸಪ್ಲೈ ಆದರೆ ಆಶ್ಚರ್ಯ ಪಡಬೇಕಾಗಿರೋದೇನೂ ಇಲ್ಲ. ಇದೇ ಡಿಮಿಟ್ರಿ ಮೆಡ್ವೆಡೆವ್ Furdow ಅಣು ಕೇಂದ್ರದ ದಾಳಿಯಲ್ಲಿ ಅಣು ಇಂಧನಕ್ಕೆ ಸಂಬಂಧಪಟ್ಟ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಡ್ಯಾಮೇಜ್ ಆಗಿರೋ ಸಾಧ್ಯತೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ, ಅಥವಾ ಬಹಳ ಕಮ್ಮಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ದಾಳಿ ಬೆನ್ನಲ್ಲೇ Iran ನೀವು ದಾಳಿ ಮಾಡಿರೋದು ಫೆಸಿಲಿಟಿ ಮೇಲೆ, ಆದರೆ ಅಣ್ವಸ್ತ್ರವನ್ನು ತಯಾರಿಸೋ ನಾಲೆಜ್ ಮೇಲಲ್ಲ. ನಮ್ಮ ಹತ್ರ ಸಾಮಗ್ರಿ ಇದೆ, ತಲೆಯಲ್ಲಿ ನಾಲೆಜ್ ಕೂಡ ಇದೆ. ಫೆಸಿಲಿಟಿ ನಾಶ ಮಾಡಿದ್ರೆ ನಾವು ಮತ್ತೆ ಮಾಡ್ಕೊಳ್ಳೋದು ಹೇಗೆ ಅಂತ ನಮ್ಗೆ ಗೊತ್ತು ಅಂತ ಹೇಳಿದ್ದಾರೆ. ಇದರ ಅರ್ಥ, ಮಡಿಕೆ ಮಾಡೋ ಒಬ್ಬ ವ್ಯಕ್ತಿಗೆ ನೀವು ಎಷ್ಟೇ ಆತ ಮಾಡಿರೋ ಮಡಿಕೆಗಳನ್ನು ಒಡೆದು ಹಾಕಿದ್ರೂ ಕೂಡ ಮಣ್ಣು, ಆತನ ಕೈಯಲ್ಲಿ ಮಣ್ಣಿದೆ, ತಲೆಯಲ್ಲಿ ಮಡಿಕೆ ಮಾಡೋ ನಾಲೆಜ್ ಇದೆ ಅಂತ ಹೇಳಿದ್ರೆ ನೀವು ಆ ಕಡೆ ಹೋದ್ಮೇಲೆ ಆತ ಮಡಿಕೆಯನ್ನು ಮಾಡ್ಕೊಂಡೇ ಮಾಡ್ಕೋಬೋದಲ್ವಾ? ಹಾಗಾಗಿ ನಮಗೆ ಮಾಡ್ಕೊಳ್ಳೋದು ಗೊತ್ತು ಅಂತ ಹೇಳಿದ್ದಾರೆ. ಬಹುಶಃ ಇದೇ ಕಾರಣಕ್ಕೆ ಇಷ್ಟಕ್ಕೆ ನಿಲ್ಲಲ್ಲ RegimeChange. ಆ ಮಡಿಕೆ ಮಾಡೋ ವ್ಯಕ್ತಿಯನ್ನೇ ಚೇಂಜ್ ಮಾಡಿ ನಿಮ್ಮ ಕಡೆ ಮಾಡ್ಕೊಂಡ್ಬಿಟ್ರೆ, ಇರಾನ್ನ ಆಡಳಿತ ಮಾಡೋರನ್ನೇ ನಿಮ್ಮ ಕಡೆಯವ್ರನ್ನ ಅಲ್ಲಿ ಕೂರಿಸ್ಬಿಟ್ರೆ ಅವಾಗ ಆತನನ್ನ ಮಡಿಕೆ ಮಾಡಬೇಡ ಅಂತ ಓಲೈಕೆ ಮಾಡೋದು ಈಸಿ ಅಲ್ವಾ? ಹಾಗಾಗಿ ರೆಜಿಮ್ ಚೇಂಜ್ಗೆ ಅಮೆರಿಕ ಮತ್ತು ಮಿತ್ರರು ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಒಂದು ಲಾಜಿಕಲ್ ಕನ್ಕ್ಲೂಷನ್ಗೆ ಬರ್ಬೋದಾದಂಥ ಆರ್ಗ್ಯುಮೆಂಟ್ ಇದು. ಜೊತೆಗೆ Trump ಕೊಟ್ಟಿರೋ ಹೇಳಿಕೆ ಕೂಡ ಇದಕ್ಕೆ ಪೂರಕವಾಗಿದೆ ಸ್ನೇಹಿತರೆ. Make Iran great again. ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲಿ ಅಮೆರಿಕ ಗ್ರೇಟ್ ಮಾಡಲಾಯಿತು. ಈಗ Trump Iran ಗ್ರೇಟ್ ಅಗೇನ್ ಅಂತ ಅಬ್ಬರಿಸಿದ್ದಾರೆ. MAGA, make America great again ಬದಲಿಗೆ ಮೀಗಾ ಅನ್ನೋ ಸ್ಲೋಗನ್ ಕೊಟ್ಟಿದ್ದಾರೆ. RegimeChange ಅನ್ನೋ ವಾಕ್ಯ ಬಳಸಿದರೆ ರಾಜಕೀಯವಾಗಿ ತಪ್ಪಾಗಬಹುದು, ಆದರೆ ಅದರ ಬದಲು ಮೇಕ್ Iran ಗ್ರೇಟ್ ಅಗೇನ್ ಅಂತ ಹೇಳ್ಬೋದು. Khamenei ಆ್ಯಂಡ್ ಟೀಮ್ ಕೈಲಿ ಇರಾನ್ನ ಗ್ರೇಟ್ ಮಾಡೋಕೆ ಆಗಲಿಲ್ಲ ಅಂದರೆ ಅವ್ರನ್ನ ಯಾಕೆ ಬದಲಾಯಿಸಬಾರ್ದು, RegimeChange ಯಾಕೆ ಮಾಡಬಾರ್ದು ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಆ ಮೂಲಕ ಇರಾನ್ನಲ್ಲಿ ಖಾಮನೇಗಳ ಅಧಿಕಾರದ ಅಂತ್ಯ ಆಗಬೇಕು ಅಂತ ಹೇಳಿದ್ದಾರೆ. ದಾಳಿ ಬೆನ್ನಲ್ಲೇ ಮೊದಲು ಮಾತುಕತೆಗೆ ಬನ್ನಿ ಅಂತ Trump ಕರೆದಿದ್ರು. ಕಂಪ್ಲೀಟ್ ಆಗಿ ನಿಮ್ಮ ನ್ಯೂಕ್ಲಿಯರ್ ಪ್ರೋಗ್ರಾಮ್ ನಿಲ್ಲಿಸೋದ್ರ ಬಗ್ಗೆ ಮಾತಾಡೋಣ ಬನ್ನಿ ಅಂತ. ಬಂದರೆ ಇರಾನ್ನಲ್ಲಿ ಶಾಂತಿ ಇರುತ್ತೆ, ಇಲ್ಲದೆ ಹೋದರೆ ದುರಂತ ತಪ್ಪಿದ್ದಲ್ಲ. ಕಳೆದ 8 ದಿನಗಳಲ್ಲಿ ನೋಡಿರೋದಕ್ಕಿಂತ ಭೀಕರ ಪರಿಸ್ಥಿತಿ ನೋಡಬೇಕಾಗತ್ತೆ. ನಾವಿನ್ನೂ ಸಾಕಷ್ಟು ಟಾರ್ಗೆಟ್ ಹೊಡೆಯೋದು ಬಾಕಿ ಇದೆ ಅಂತ ಹೇಳಿದರು. ಆ ಮೂಲಕ ಆಯತುಲ್ಲಾ ಅಲಿ ಖಾಮೆನೈನ ಬೇಕಂತಲೇ ಸದ್ಯಕ್ಕೆ ಜೀವಂತ ಇಟ್ಟಿದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಇಲ್ಲಿ ಅಮೆರಿಕ ಮೂಲ ಗುರಿಯನ್ನು ಹೊಂದಿರೋದು ಇರಾನ್ನಲ್ಲಿ ಅಧಿಕಾರ ಬದಲಾವಣೆ ತಂದು ಆ ಅಣ್ವಸ್ತ್ರ ಮಾಡುವ ಆ ಪ್ರೋಗ್ರಾಮನ್ನೇ ಕಂಪ್ಲೀಟ್ ಬಿಡಬೇಕು ಅಂತ. ಬರೀ ಫೆಸಿಲಿಟಿ ಡ್ಯಾಮೇಜ್ ಮಾಡಿ ಬಂದರೆ ಮತ್ತೆ ಹೊಸ ಫೆಸಿಲಿಟಿ ಕಟ್ಕೊಳ್ತಾರೆ, ಇವತ್ತೆಲ್ಲ ನಾಳೆ, ನೆಕ್ಸ್ಟ್ ಇಯರ್ ಅಥವಾ ಅದ್ರ ನೆಕ್ಸ್ಟ್ ಇಯರು, ಐದಲ್ಲ ಅಂದರೆ 10 ವರ್ಷದಲ್ಲಿ. ಅದ್ರ ಬದಲಿಗೆ ಅಲ್ಲಿ ಆಡಳಿತ ಮಾಡೋರನ್ನ ಇವರ ಫೇವರ್ ಇರೋರ ಥರ ಮಾಡ್ಕೊಂಡ್ಬಿಟ್ರೆ ಕಂಪ್ಲೀಟ್ ಬದಲಾವಣೆ ಉದ್ದೇಶ ಈಡೇರುತ್ತಲ್ವ, ಆ ಲೆಕ್ಕಾಚಾರ ಇರಬಹುದು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಡೆವಲಪ್ಮೆಂಟ್ ಆದರೂ ಕೂಡ ನಿಮಗೆ ಮಾಹಿತಿಯನ್ನು ತಲುಪಿಸ್ತಾನೆ ಇರ್ತೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.